ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣ ಪಶು ಆಸ್ಪತ್ರೆಯ ಮುಂದುಗಡೆ ಪುರಸಭೆ ವತಿಯಿಂದ ನಿರ್ಮಾಣಗೊಂಡಿರುವ ಸಾರ್ವಜನಿಕರ ಶೌಚಾಲಯ ನಿರ್ವಹಣೆ ಕೊರತೆಯಿಂದಾಗಿ ಗಬ್ಬೆದ್ದು ನಾರುತ್ತಿದೆ. ಈ ಜಾಗದಲ್ಲಿ ಮೊದಲೇ ಇದ್ದ ಶೌಚಾಲಯಗಳನ್ನು ಕೆಡವಿ ಹೊಸ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದು, ಗುತ್ತಿಗೆದಾರರು ಸರಿಯಾಗಿ ಚರಂಡಿ ಸೇರುವ ಹಾಗೆ ಪೈಪ್ಲೈನ್ ಅಳವಡಿಸಿಲ್ಲ. ಶೌಚಾಲಯ ನಿರ್ಮಾಣ ಸಹ ಅವೈಜ್ಞಾನಿಕವಾಗಿ ಮಾಡಲಾಗಿದೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಕಣ್ಮುಚ್ಚಿ ಕುಳಿತಿರುವ ಪುರಸಭೆ ಆಡಳಿತ ಮಂಡಳಿಯವರು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗೆ ಕ್ರಮ ಕೈಗೊಳ್ಳಬೇಕಾಗಿದೆ.
ಈ ನಮ್ಮನೆ ಹೊರ ಸಿಗ್ತದೆ ಹೊರಗೆ ತೋರಿಸ್ತಾರೆ ಮಾಡ್ತಾರೆ. ನೋಡಿ, ವಸ್ತು ತೆಗೀರಿ ಹೇಳ್ತೀನಿ.
ಹೊಳ್ಳಿ ಮತ್ತೆ ಜಾಸ್ತಿ ಆಗ್ಬಿಡ್ತಾವ್ರಿ.
ಇರೋದು ಸೌಂಡ್ ಕಟ್ ಮಾಡ್ತೀವಿ ಅವ್ರು.